ದೇವರಿಗೆ ಸ್ತೋತ್ರವಾಗಲಿ. ಪ್ರಿಯ ದೇವರಿಗೆ ಅಮೂಲ್ಯರು, ಅತಿ ಪ್ರಿಯರು, ಘನವಂತರಾದ ದೇವರ ಮಕ್ಕಳೇ, ಬನ್ನಿರಿ ಪ್ರಿಯರೇ, ಈ ದಿನ ಜೀವಂತ ದೇವರ ಕಾರ್ಯಗಳನ್ನು ತಿಳಿಯಪಡಿಸುವ ದೇವರ ವಾಕ್ಯವನ್ನು ಧ್ಯಾನಿಸೋಣ ಪ್ರಿಯರೇ. ದೇವರ ವಾಕ್ಯ ಎಂದರೆ ದೇವರ ಕುಮಾರ ಯೇಸು ಕ್ರಿಸ್ತನೇ ಆಗಿದ್ದಾನೆ ಪ್ರಿಯರೇ. ಯೇಸು ಕ್ರಿಸ್ತನೇ ಅದೃಶ್ಯ ದೇವರ ಸಾದೃಶ್ಯ ರೂಪ, ಸರ್ವ ಸೃಷ್ಟಿಗೆ ಜ್ಯೇಷ್ಠ ಪುತ್ರ, ಆಗಲೆಲ್ಲದರಲ್ಲಿ ಅಗ್ರಸ್ಥ ಪ್ರೇರೆ, ಆದಿ ಸಂಭೂತ, ಸತ್ತವರೊಳಗೆ ಮೊದಲು ಎದ್ದು ಬಂದಾತ. ಹೌದು ಪ್ರೇರೆ, ಸ್ವರ್ಗವನ್ನು ಪದವಿ ಬಿಟ್ಟು ಬಂದು, ದೇವಕುಮಾರನ ದೇವರ ಸಿಂಹಾಸನ ಬಿಟ್ಟು ಬಂದು ನರ ಮನುಷ್ಯನ ಪಾಪ ಸ್ವರೂಪದಲ್ಲಿ ದೇಹದಲ್ಲಿ ಕಾಣಿಸಿಕೊಂಡು ತನ್ನನ್ನೇ ಬರಿದು ಮಾಡಿಕೊಂಡು ಹಾಗೂ ನಮ್ಮನ್ನು ಪ್ರಾಣ ಕೊಡುವಷ್ಟು ಪ್ರೀತಿಸಿದ ಯೇಸುವನ್ನು ಬಿಟ್ಟರೆ ಮತ್ತೆ ಯಾರಿಲ್ಲ ಪ್ರೇರೆ. ಆತನ ಮೂಲಕ ಸಮಸ್ತ ಉಂಟಾಯಿತು ಪ್ರೇರೆ. ಉಂಟಾದದ್ದೆಲ್ಲ ಆತನ ಮೂಲಕ, ಆತನಿಲ್ಲದೆ ಒಂದಾದರೂ ಉಂಟಾಗಲಿಲ್ಲ. ಇರುವುದೆಲ್ಲ ಆತನಿಗೋಸ್ಕರ, ಮುಂದುವರಿಯುವುದು ಆತನಿಗೋಸ್ಕರ ಪ್ರೇರೆ. ನಾವು ಕೂಡ ಆ ದೇವಕುಮಾರನಾದ ದೇವರು ಸ್ವರೂಪನಾದ ಯೇಸು ಕ್ರಿಸ್ತನಿಗಾಗಿರೋಣ ಪ್ರೇರೆ. ಆತನ ಮೂಲಕ ನಾವು ಪರಲೋಕ ನಿತ್ಯ ಜೀವ ಎಂಬ ಆ ಆತ್ಮರಕ್ಷಣೆಯೊಳಗೆ ಪ್ರವೇಶವಾಗೋಣ ಪ್ರೇರೆ. ಬನ್ನಿ ಪ್ರೇರೆ, ಈ ದಿನ ಧ್ಯಾನಿಸುವ ದೇವರ ವಾಕ್ಯ ಭಾಗ ಚಿಕ್ಕ ಅಂಶ, ಯೇಸುವಿನ ಶಿಷ್ಯರು ಯೇಸುವಿನ ದೇಹವನ್ನು ಸಮಾಧಿಯಲ್ಲಿ ಇಟ್ಟದ್ದು. ಯೇಸುವಿನ ಶಿಷ್ಯರು ಪ್ರಭು ಯೇಸುವಿನ ದೇಹವನ್ನು ಸಮಾಧಿಯಲ್ಲಿ ಇಡುತ್ತಾರೆ ಪ್ರೇರೆ. ಆ ಶುಕ್ರವಾರದಂದು, ಶುಭ ಶುಕ್ರವಾರವಾಗಿ ಮಾರ್ಪಟ್ಟ ಆ ಶುಕ್ರವಾರ ದಿನದಂದು ಯೇಸು ಲೋಕದ ಮಾನವರೆಲ್ಲರ ನನ್ನ ಹಾಗೂ ನಿನ್ನ ಪಾಪ ಶಾಪ ಪರಿಹಾರಕ್ಕಾಗಿ ನಮ್ಮ ಪೂರ್ವಜರಿಂದ ಬಂದ ಆದಾಮ ಹವ್ವ ಮೊದಲನೇ ಸ್ತ್ರೀ ಪುರುಷರಿಂದ ಬಂದ ಆ ಆಜ್ಞೆ ಅವಿಧೇಯತೆಯಿಂದ ಉಂಟಾದ ಆ ಶಾಪ ಪಾಪ ಮರಣ ದಬ್ಬಾಳಿಕೆ ಅದರ ಮೇಲೆ ನಾವು ಜಯ ಸಾಧಿಸುವಂತೆ ಪ್ರಭು ನಮ್ಮೆಲ್ಲರ ಪಾಪ ಶಾಪ ತನ್ನ ಮೇಲೆ ತೆಗೆದುಕೊಂಡು ಮರಣಿಸಿದ ಪ್ರೇರೆ ಶಿಲುಬೆಯಲ್ಲಿ ಹಾಗೂ ಸಮಾಧಿ ಮಾಡಲ್ಪಟ್ಟ. ಹೀಗೆ ಶಿಷ್ಯರು ಯೇಸುವಿನ ದೇಹವನ್ನು ಸಮಾಧಿ ಮಾಡುತ್ತಾರೆ ಪ್ರೇರೆ. ಶುಕ್ರವಾರ ಬೆಳಿಗ್ಗೆ ಮಧ್ಯಾಹ್ನ 3 ಗಂಟೆಗೆ ಪ್ರಭು ಪ್ರಾಣ ಬಿಡುತ್ತಲೇ ಸಾಯಂಕಾಲವಾದಾಗ ಆತನ ದೇಹವನ್ನು ಶಿಷ್ಯರು ಸಮಾಧಿಯಲ್ಲಿ ಇಡುವುದಕ್ಕೆ ಪ್ರಾರಂಭಿಸುತ್ತಾರೆ. ಆ ಅಂಶವನ್ನು ಧ್ಯಾನಿಸುವುದಾದರೆ ಪವಿತ್ರ ಗ್ರಂಥ ಬೈಬಲ್ ಭಾಗದಲ್ಲಿ ಸತ್ಯವೇದದಲ್ಲಿ ಮಾರ್ಕನ ಸುವಾರ್ತೆ 15ನೇ ಅಧ್ಯಾಯದಲ್ಲಿ 42ನೇ ವಾಕ್ಯದಿಂದ 47ನೇ ವಾಕ್ಯದವರೆಗೆ ನೋಡಿಕೊಳ್ಳೋಣ ಪ್ರೇರೆ. Mark gospel chapter 15th verse 42nd word to 47th word. ಇಲ್ಲಿ ನೋಡುವುದಾದರೆ 42ನೇ ವಾಕ್ಯ, ಆಗಲೇ ಸಂಜೆಯಾಗಿತ್ತು ಮತ್ತು ಆ ದಿನವು ಸವರಣೆಯ ದಿನ, ಅಂದರೆ ಸಬ್ಬತ್ ದಿನ. ಯೇಸು ಪ್ರಾಣ ಬಿಟ್ಟು 3 ಗಂಟೆಗೆ ಪ್ರಾಣ ಬಿಟ್ಟಿದ್ದ ಪ್ರೇರೆ, 9 ಗಂಟೆಗೆ ಶಿಲುಬೆಯಲ್ಲಿ ಹಾಕಿದ್ದರೆ 12 ಗಂಟೆವರೆಗೆ ಆತನು ಯಾತನೆ ಘೋರ ಬಾಧೆ ಅನುಭವಿಸುತ್ತಾನೆ.
ಹಾಗೂ ಅನೇಕ ಕೊನೆಯ ಮಾತುಗಳನ್ನು ಆಡುತ್ತಾನೆ ಪ್ರಿಯರೇ. ಮತ್ತು 3 ಗಂಟೆಯಲ್ಲಿ ಆ ದೊಡ್ಡ ಧ್ವನಿಯಿಂದ ಸಮಾಪ್ತಿಯಾಯಿತು. ಅಂದರೆ ಶಾಸ್ತ್ರದಲ್ಲಿ ಬರೆದಿರುವ ಮಾತು ನನ್ನ ಕುರಿತು, ದೇವಕುಮಾರನ ಕುರಿತು, ರಕ್ಷಕನ ಕುರಿತು, ಮೆಸ್ಸಿಯನ ಕುರಿತು, ಪಾಪ ಕ್ಷಮಾಪಣೆ ನೀಡುವ ದೇವಕುಮಾರನ ಕುರಿತು, ಲೋಕದ ಪಾಪಗಳನ್ನು ಹೊತ್ತುಕೊಂಡು ಹೋಗುವ ದೇವರ ಕುರಿಮರಿಯಾದ ಯೇಸುವಿನ ಕುರಿತು ಆ ಸಮಾಪ್ತಿ ಎನ್ನುವುದರ ಮೂಲಕ, ಎಲ್ಲವೂ ಮುಗಿಯಿತು ಎನ್ನುವುದರ ಮೂಲಕ ಪ್ರಾಣ ಬಿಡುತ್ತಾನೆ ಪ್ರಿಯರೇ. 3 ಗಂಟೆ ಮಧ್ಯಾಹ್ನ ಜಾವ. ಆಗ ಆ ಸ್ಥಳದಲ್ಲೆಲ್ಲ ಅಂಧಕಾರ ಕವಿಯುತ್ತದೆ ಪ್ರಿಯರೇ. ಹಾಗೂ ಸತ್ತವರು ಕೂಡ ಸಮಾಧಿಯಿಂದ ಎದ್ದು ಹೋಗಿ ತಮ್ಮವರಿಗೆ ಕಾಣಿಸಿಕೊಳ್ತಾರೆ. ಯೇಸು ಪುನರುತ್ಥಾನಾದ ನಂತರ ಅವತ್ತು ಆ ಯೇಸು ಮರಣದ ಸಮಯದಲ್ಲಿ ಭಕ್ತರ ಶವಗಳು, ಸುತ್ತಮುತ್ತ ಸಮಾಧಿಯಲ್ಲಿರುವ ಭಕ್ತರ ಶವಗಳು ಎದ್ದೇಳುತ್ತವೆ. ಹೌದು ಪ್ರಿಯರೇ. ನಂತರ ಯೇಸು ಭಾನುವಾರ ಮುಂಜಾನೆ, ಶುಕ್ರವಾರ ಸಮಾಧಿಯಲ್ಲಿ ಇಟ್ಟ ನಂತರ ಶುಕ್ರವಾರ, ಶನಿವಾರ, ಭಾನುವಾರ, ಆದಿವಾರ ಬೆಳಗ್ಗೆ ಹೋಗಿ ತಮ್ಮ ತಮ್ಮ ಮನೆಗಳಿಗೆ ಹೋಗಿ ಊರವರಿಗೆ ಹೋಗಿ ಕಾಣಿಸಿಕೊಳ್ತಾರೆ. ಯಾರು? ಯೇಸುವಿನ ಮರಣದಲ್ಲಿ ಆ ಸಮಾಧಿಯಿಂದ ಆ ಬಂಡೆ ಒಡೆಯಲ್ಪಟ್ಟು ಎದ್ದ ಭಕ್ತರ ಶವಗಳು, ಜೀವಂತ ಭಕ್ತರು ಅವ್ರ ಮನೆಗಳಿಗೆ ಹೋಗಿ ಕಾಣಿಸ್ಕೊಳ್ತಾರೆ ಪ್ರಿಯರೇ. ಇಡೀ ಚರಿತ್ರೆಯಲ್ಲಿ ಇದು ನಡೆದಿಲ್ಲ ಪ್ರಿಯರೇ. ಇದು ಜೀವಂತ ದೇವರು, ದೇವರ ಸ್ವರವಾದ ಯೇಸುವಿಗೆ ಮಾತ್ರ ಸಾಧ್ಯ ಪ್ರಿಯರೇ. ಹೌದು ಪ್ರಿಯರೇ. ಆ ಸಾಯಂಕಾಲ ಸಬ್ಬತ್ ದಿನ ಇತ್ತು ಪ್ರಿಯರೇ. 3 ಗಂಟೆಗೆ ಪ್ರಭು ಪ್ರಾಣ ನೀಡಿದರು. 4, 5, 6 ಗಂಟೆ ಕತ್ತಲು ಕವಿಯುವಾಗ ಅದು ಸಬ್ಬತ್ ದಿನ ಪ್ರಾರಂಭ. ಯಹೂದ್ಯರ ಆಚರಣೆಯಲ್ಲಿ ಶುಕ್ರವಾರ ಸಾಯಂಕಾಲದಿಂದ ಶನಿವಾರ ಸಾಯಂಕಾಲದವರೆಗೆ ದೇವರ ದಿನ, ವಿಶ್ರಾಂತಿ ದಿನ. ಯಾವ ಕೆಲಸ ಮಾಡಬಾರ್ದು, ಯಾವ ಭಾರ ಹೊತ್ತುಕೊಳ್ಳಬಾರ್ದು. ಹೌದು ಪ್ರಿಯರೇ. ಹೀಗೆ ಅದು ಆ ದಿನವು ಸವರಣೆಯ ದಿನ, ಅಂದರೆ ಸಬ್ಬತ್ ದಿನದ ಹಿಂದಿನ ದಿನ ಆಗಿತ್ತು. ಹೀಗಿರಲಾಗಿ ಅರಿಮಥಾಯದ ಯೋಸೇಫನೆಂಬವನು ಬಂದು ಧೈರ್ಯದಿಂದ ಪಿಲಾತನ ಬಳಿಗೆ ಹೋಗಿ ಯೇಸುವಿನ ದೇಹವನ್ನು ತನಗೆ ಕೊಡಿಸಬೇಕೆಂದು ಬೇಡಿಕೊಂಡನು. ಇವನು ಹಿರಿಸಭೆಯವರಲ್ಲಿ ಘನವಂತನು. ಯೋಸೇಫ, ಅರಿಮಥಾಯ ಯೋಸೇಫ ಪ್ರಿಯರೇ, ದೇವರ ರಾಜ್ಯವನ್ನು ಎದುರು ನೋಡುತ್ತಿದ್ದವನು. ಪಿಲಾತನು ಇವನು ಇಷ್ಟು ಬೇಗ ಸತ್ತನೋ ಎಂದು ಆಶ್ಚರ್ಯಪಟ್ಟು ಶತಾಧಿಪತಿಯಿಂದ ತಿಳಿದು ಶವವನ್ನು ಯೋಸೇಫನಿಗೆ ಕೊಡಿಸಿದನು. ಯೋಸೇಫನು ನಾರುಮಡಿಯನ್ನು ಕೊಂಡು ತಂದು ಆತನನ್ನು ಇಳಿಸಿ ನಾರುಮಡಿಯಲ್ಲಿ ಸುತ್ತಿ ಬಂಡೆಯಲ್ಲಿ ತೋಡಿದ್ದ ಸಮಾಧಿಯಲ್ಲಿಟ್ಟು ಸಮಾಧಿಯ ಬಾಗಿಲಿಗೆ ಕಲ್ಲನ್ನು ಉರುಳಿಸಿದನು. ಹೌದು ಪ್ರಿಯರೇ. ಮಗ್ದಲದ ಮರಿಯಳು, ಯೋಸೆಯ ತಾಯಿ ಮರಿಯಳು ಆತನನ್ನಿಡುವ ಸ್ಥಳವನ್ನು ನೋಡಿದರು. ಹೌದು ಪ್ರಿಯರೇ. ಇದೇ ಯೇಸುವನ್ನು ಶಿಷ್ಯರು, ಯೇಸುವಿನ ದೇಹವನ್ನು ಶಿಷ್ಯರು ಸಮಾಧಿಯಲ್ಲಿಟ್ಟ ಅನೇಕ ಭಾಗಗಳು ಪ್ರೇರೆ 4 ಸುವಾರ್ತೆಯಲ್ಲಿ ಬರೆಯಲ್ಪಟ್ಟಿವೆ. ಒಂದೊಂದು ಶಿಷ್ಯರು ಇನ್ನೂ ಹೆಚ್ಚು ವಿವರಗಳನ್ನು ಬರೆದಿದ್ದಾರೆ ಪ್ರೇರೆ. ನಾವು ಮತ್ತಾಯನ ಸುವಾರ್ತೆಯಲ್ಲಿ ನೋಡುವುದಾದರೆ 27ನೇ ಅಧ್ಯಾಯ, ಮತ್ತಾಯ ಸುವಾರ್ತೆ 27ನೇ ಅಧ್ಯಾಯ 57ನೇ ವಾಕ್ಯದಿಂದ 61ರವರೆಗೆ, Matthew Gospel chapter 27 verse 57th word to 61. ಇಲ್ಲಿ ಶಿಷ್ಯರು ಯೇಸುವಿನ ದೇಹವನ್ನು ಸಮಾಧಿಯಲ್ಲಿ ಇಡುತ್ತಾರೆ ಪ್ರೇರೆ. ಹಾಗೂ ಅಧಿಕಾರಸ್ಥರು ಆ ಸಮಾಧಿಗೆ ದೊಡ್ಡ ಬಂಡೆಯನ್ನು ಉರುಳಿಸಿ ಸೈನಿಕರನ್ನು ಕಾವಲಲ್ಲಿ ಇಡುವುದರ ಬಗ್ಗೆ ನೋಡುತ್ತೇವೆ ಮತ್ತಾಯ ಸುವಾರ್ತೆಯಲ್ಲಿ. ಹಾಗೂ ಲೂಕನ ಸುವಾರ್ತೆ 23ನೇ ಅಧ್ಯಾಯ 50ನೇ ವಾಕ್ಯದಿಂದ 56ನೇ ವಾಕ್ಯದಲ್ಲಿ ನೋಡುತ್ತೇವೆ. Luke Gospel chapter 23 verse 50 to 56th word. ಇಲ್ಲಿ ನೋಡುವುದಾದರೆ ಯೇಸುವನ್ನು ಶಿಲುಬೆಗೆ ಹಾಕಿದ ನಂತರ ಆತನು ಪ್ರಾಣ ಬಿಟ್ಟಿದ್ದು ಎನ್ನುವ ಕುರಿತು ವಿವರಿಸಲಾಗುತ್ತದೆ ಪ್ರೇರೆ ಲೂಕ ಸುವಾರ್ತೆ. ಮತ್ತು ಯೋಹಾನನ ಸುವಾರ್ತೆಯಲ್ಲಿ 19ನೇ ಅಧ್ಯಾಯ 38ನೇ ವಾಕ್ಯ ಹಾಗೂ 42ನೇ ವಾಕ್ಯದವರೆಗೆ ನೋಡುವುದಾದರೆ ಯೇಸುವನ್ನು ಶಿಲುಬೆಗೆ ಹಾಕಿದ್ದು ಮತ್ತು ಹೂಣಿಟ್ಟಿದ್ದು ಎನ್ನುವುದರ ಬಗ್ಗೆ ಯೇಸುವಿನ ಆಪ್ತ ಶಿಷ್ಯ ಯೋಹಾನನು ವಿವರಿಸಿದ್ದಾನೆ ಪ್ರೇರೆ. ನಾವು ಈಗ ತಾನೇ ಓದಿಕೊಂಡ ವಾಕ್ಯ ಭಾಗ ಪ್ರೇರೆ ಮಾರ್ಕನ ಸುವಾರ್ತೆ 15ನೇ ಅಧ್ಯಾಯ 42ನೇ ವಾಕ್ಯದಿಂದ 47ನೇ ವಾಕ್ಯದವರೆಗೆ ಶಿಷ್ಯರು ಯೇಸುವಿನ ದೇಹವನ್ನು ಸಮಾಧಿಯಲ್ಲಿ ಇಡುತ್ತಾರೆ ಎನ್ನುವ ಅಂಶ ಪ್ರೇರೆ. ಹೀಗೆ ಮೊಟ್ಟ ಮೊದಲನೇದಾಗಿ ಶಿಷ್ಯರು ಎನ್ನುವಾಗ 12 ಜನ ಶಿಷ್ಯರಲ್ಲ ಪ್ರೇರೆ. ಅದರಲ್ಲಿ ಒಬ್ಬ ಶಿಷ್ಯ ಸತ್ತೋದ, ನೇಣು ಹಾಕಿಕೊಂಡು ತಾನು ಮಾಡಿದ ತಪ್ಪಿಗೆ. ಹೌದು ಪ್ರೇರೆ. 11 ಜನ ಶಿಷ್ಯರು ಓಡಿ ಹೋಗಿದ್ದರು. ಆದರೆ ಶಿಷ್ಯ ಎಂದ ತಕ್ಷಣ ನಾವು ಶಿಷ್ಯರೆಂದುಕೊಳ್ಳುತ್ತೇವೆ. ಆ ಯೇಸುವಿನ ಶಿಷ್ಯರು 3 ವರ್ಷ ಕಾಲ ಆತನ ಹಿಂದೆ ತಿರುಗಿದ ಶಿಷ್ಯರು ಅಂದುಕೊಳ್ತೇವೆ. ಇಲ್ಲ ಪ್ರೇರೆ, ಯೋಸೇಫನೆಂಬ ಒಬ್ಬ ಧನವಂತ ಇದ್ದ ಪ್ರೇರೆ. ಯೋಸೇಫನೆಂಬ ಒಬ್ಬ ಧನವಂತ ಇದ್ದ. ನಾವು ಮತ್ತಾಯನ ಸುವಾರ್ತೆ 27ನೇ ಅಧ್ಯಾಯ 62ನೇ ವಾಕ್ಯದಿಂದ 66ರವರೆಗೆ ನೋಡ್ತೇವೆ ಪ್ರೇರೆ. ಯೋಸೇಫನೆಂಬ ಒಬ್ಬ ಧನವಂತ ಇದ್ದ. ಈತನು ಸಹ ಯೇಸುವಿನ ಶಿಷ್ಯನಾಗಿದ್ದ. ಈತನು ಹಿರಿಸಭೆಯವರಲ್ಲಿ ಘನವಂತನು, ದೇವರ ರಾಜ್ಯವನ್ನು ಎದುರು ನೋಡುತ್ತಿದ್ದವನು ಆಗಿದ್ದ ಪ್ರೇರೆ. ಹೌದು. ಮತ್ತು ಈತ ಹಿರಿಸಭೆಯ ಉತ್ತಮ ಸತ್ಪುರುಷ ಆಗಿದ್ದ ಪ್ರೇರೆ. ಹಿರಿಸಭೆ ಅಂದರೆ ಆ ಮಹಾಯಾಜಕರು, ಫರಿಸಾಯರು, ಸದ್ದುಕಾಯರು ಇವರ ಗುಂಪಿಗೆ ಸೇರಿದ ಹಿರಿಸಭೆಯ ಒಬ್ಬ ಘನವಂತ ವ್ಯಕ್ತಿಯಾಗಿದ್ದ ಪ್ರೇರೆ. ಯೇಸುವನ್ನು ವಿಶ್ವಾಸಿ ಶಿಷ್ಯನಾಗಿದ್ದ ಪ್ರೇರೆ. ತಕ್ಕ ಕಾಲದಲ್ಲಿ ತನ್ನ ವಿಶ್ವಾಸವನ್ನು ತೋರಿಸುತ್ತಾನೆ ಪ್ರೇರೆ. ಇತರ ಆಪ್ತ ಶಿಷ್ಯರು 11-12 ಜನ ಶಿಷ್ಯರಿಗೆ ಇಂತ ಹೆಚ್ಚಾಗಿ ಅವರು ಅಡಗಿಕೊಂಡಿದ್ದರೆ ಈತನು ಹೊರಗಡೆ ಬಂದು ತನ್ನ ಘನತೆಯನ್ನು ಹಾಗೂ ದೇವರ ರಾಜ್ಯದ ಮೇಲೆ ಆತನಿಗಿರುವ ಆಸಕ್ತಿಯನ್ನು ತೋರುತ್ತಾನೆ ಪ್ರೇರೆ. ಹಿರಿಸಭೆಯನಾಗಿದ್ದ, ಘನವಂತ ಆಗಿದ್ದ ಪ್ರೇರೆ ಯಾರು? ಯೋಸೆಫನೆಂಬ ಅರಿಮತಾಯದ ಯೋಸೆಫ, ಹಿರಿಸಭೆಯರಲ್ಲಿ ಪ್ರಾಮುಖ್ಯನು, ಘನವಂತನು, ದೇವರ ರಾಜ್ಯ ಎದುರು ನೋಡುತ್ತಿದ್ದ ಆತನು. ಈತನು ಸತ್ಪುರುಷನಾಗಿದ್ದ ಪ್ರೇರೆ. ಯೇಸುವನ್ನು ಹೊತ್ತುಕೊಳ್ಳಬೇಕಾದರೆ ಸತ್ಪುರುಷರೇ ಆಗಿರ್ಬೇಕು ಪ್ರೇರೆ. ಯೇಸುವಿನ ದೇಹ ಆತ್ಮಿಕವಾದದ್ದು ಪ್ರೇರೆ, ಪರಿಶುದ್ಧವಾದದ್ದು. ಆತ ಹೇಳಿದ್ದಾನಲ್ಲ, ಇಗೋ ನನ್ನ ಶರೀರ, ಇದು ಲೋಕದಲ್ಲಿರುವ ನಿಮ್ಮ ಜೀವಕ್ಕಾಗಿ ಮುರಿಯಲ್ಪಟ್ಟಿದ್ದು, ನನ್ನ ಶರೀರವೇ ನಿಜವಾದ ಆಹಾರ, ಸ್ವರ್ಗದಿಂದ ಇಳಿದು ಬಂದ ರೊಟ್ಟಿ. ಈ ರೊಟ್ಟಿಯನ್ನು ತಿನ್ನುವವನು ಸದಾಕಾಲ ಜೀವಿಸುವನು. ಹಾಗೂ ಯೇಸುವಿನ ರಕ್ತ ಪಾನಕ್ಕೆ ಸೂಚನೆ ಆಗಿದೆ ಪ್ರೇರೆ, ಜೀವಜಲಕ್ಕೆ. ಹೌದು ಪ್ರೇರೆ, ಆತ್ಮೀಕ ಜೀವಕ್ಕೆ. ಹೌದು. ಹೀಗೆ ಆತನು ಘನವಂತನಾಗಿದ್ದ ಯೋಸೆಫ, ಅರಿಮತ ಯೋಸೆಫ, ಹಾಗೂ ದೇವರ ರಾಜ್ಯವನ್ನು ಎದುರು ನೋಡುತ್ತಿದ್ದ ಪ್ರೇರೆ, ಹಾಗೂ ಸತ್ಪುರುಷನಾಗಿದ್ದ ಉತ್ತಮ ಸತ್ಪುರುಷ. ಹಿರಿಸಭೆಯವರ ಆಲೋಚನೆಗೂ ಕೃತ್ಯಕ್ಕೂ ಒಳಪಟ್ಟಿರಲಿಲ್ಲ. ಅವರು ಯೇಸುವನ್ನು ತಿರಸ್ಕರಿಸಿದ್ದರು, ಯೇಸುವನ್ನು ಅಪರಾಧಿ ಎಂದು ನಿರ್ಣಯಿಸಿದ್ದರು. ಯೇಸು ದೇವದ್ರೋಹಿ, ಮರಣದಂಡನೆಗೆ ಪಾತ್ರನು, ಅನೇಕ ರೀತಿಯ ಯೇಸುವಿನ ಮೇಲೆ ಆಪಾದನೆ ಇತ್ತು ಪ್ರೇರೆ. ಆದರೆ ಈ ಸತ್ಪುರುಷನು, ಘನವಂತನು, ದೇವರ ರಾಜ್ಯವನ್ನು ಎದುರು ನೋಡುವಾತನಾಗಿರುವ ಯೇಸು ದೇವರ ರಾಜ್ಯದಲ್ಲಿ ಸರ್ವಾಧಿಕಾರಿಯಾಗಿ ಬರುತ್ತಾನೆ, ನಿಲ್ಲುತ್ತಾನೆ ಎನ್ನುವ ಆ ದೇವರ ರಾಜ್ಯವನ್ನು ಎದುರು ನೋಡುತ್ತಿದ್ದ ಈ ಸತ್ಪುರುಷನಾದ ಅರಿಮತ ಯೋಸೆಫ ಹಿರಿಸಭೆಯವರ ಆಲೋಚನೆ ಕೃತ್ಯಕ್ಕೆ ಒಳಪಟ್ಟಿರಲಿಲ್ಲ. ಅವರದ್ದು ಪೈಶಾಚಿಕವಾದ ಆಲೋಚನೆ ಕೃತ್ಯ ಆಗಿತ್ತು ಪ್ರೇರೆ. ಯೋಸೆಫನಾದರೂ ಪೈಶಾಚಿಕವಾದ ಆಲೋಚನೆಗೆ ಕೃತ್ಯಕ್ಕೆ ಒಳಪಡದೆ ತನ್ನ ಘನತೆಯನ್ನು, ದೇವರ ರಾಜ್ಯದ ವಿಶ್ವಾಸವನ್ನು, ಉತ್ತಮ ಸತ್ಪುರುಷನ ಲಕ್ಷಣಗಳನ್ನು ಕಾಯ್ದುಕೊಂಡ ಪ್ರೇರೆ. ಹೀಗೆ ಮತ್ತು ಇನ್ನೊಬ್ಬ ವ್ಯಕ್ತಿ ಪ್ರೇರೆ. ಇದಲ್ಲದೆ ಮೊದಲು ಒಂದು ಸಾರಿ ನಾವು ಯೋಹಾನ ಸುವಾರ್ತೆ 3ನೇ ಅಧ್ಯಾಯದಲ್ಲಿ ನೋಡುತ್ತೇವೆ. ಇದಲ್ಲದೆ ಮೊದಲು ಒಂದು ಸಾರಿ ರಾತ್ರಿ ವೇಳೆಯಲ್ಲಿ ಯೇಸುವಿನ ಬಳಿಗೆ ಬಂದಿದ್ದ ನಿಕೋದೇಮ. ಹೌದು ಪ್ರೇರೆ, ನಿಕೋದೇಮ ಯಹೂದ್ಯರ ಮುಖಂಡ, ಪರಿಸಾಯರಲ್ಲಿ ಮುಖಂಡ ಪ್ರೇರೆ. ನಿಕೋದೇಮ ಸಹ ರಕ್ತಬೋಳ ಅಗುರುಗಳನ್ನು ಕಲಸಿದ ಚೂರ್ಣವನ್ನು 100 ಸೇರಿನಷ್ಟು ತೆಗೆದುಕೊಂಡು ಅಲ್ಲಿಗೆ ಬರುತ್ತಾನೆ. ಅರಿಮತಾಯ ಯೋಸೆಫ ಹಾಗೂ ಯೇಸುವನ್ನು ಗೌಪ್ಯವಾಗಿ ರಾತ್ರಿಯಲ್ಲಿ ಭೇಟಿಯಾಗಲು ಬಂದ ನಿಕೋದೇಮ ಪ್ರೇರೆ. ಆ ನಿಕೋದೇಮನ ಬಗ್ಗೆ ನೋಡುತ್ತೇವೆ ನಾವು, ಯೋಹಾನ ಸುವಾರ್ತೆಯಲ್ಲಿ ನೋಡುತ್ತೇವೆ. ಏನಂದರೆ, ಯೇಸುವೆ, ನೀನು ದೇವರಿಂದ ಬಂದ ಬೋಧಕನೆಂದು ನನಗೆ ತಿಳಿದಿದೆ ಎಂದು ಹೇಳ್ತಿದ್ದಾನೆ ಪ್ರೇರೆ. ಏನು ನಾವು 3ನೇ ಅಧ್ಯಾಯ ಯೋಹಾನ ಸುವಾರ್ತೆ ನೋಡೋದಾದರೆ, John Gospel 3 1 to 1 to 10th word. ಹೌದು ಪ್ರಿಯರೇ, ಫರಿಸಾಯರಲ್ಲಿ ಯಹೂದ್ಯರ ಹಿರಿಸಭೆಯನಾದ ನಿಕೋದೇಮನೆಂಬ ಒಬ್ಬ ಮನುಷ್ಯನಿದ್ದನು. ಅವನು ರಾತ್ರಿಯಲ್ಲಿ ಯೇಸುವಿನ ಬಳಿಗೆ ಬಂದು ಆತನಿಗೆ, ಗುರುವೇ, ನೀನು ದೇವರ ಕಡೆಯಿಂದ ಬಂದ ಬೋಧಕನೆಂದು ಬಲ್ಲೆವು. ನೀನು ಮಾಡುವಂತಹ ಈ ಸೂಚಕ ಕಾರ್ಯಗಳನ್ನು ದೇವರ ಸಹಾಯವಿಲ್ಲದೆ ಮಾಡುವುದಕ್ಕೆ ಯಾರಿಂದಲೂ ಆಗದು ಎಂದು ಹೇಳಿದನು. ಹೌದು ಪ್ರಿಯರೇ, ಅದಕ್ಕೆ ಯೇಸು, ನಾನು ನಿನಗೆ ನಿಜವಾಗಿ ಹೇಳುತ್ತೇನೆ, ನಿಜ ನಿಜವಾಗಿ ಹೇಳುತ್ತೇನೆ, ಒಬ್ಬನು ಹೊಸದಾಗಿ ಹುಟ್ಟದಿದ್ದರೆ ಅವನು ದೇವರ ರಾಜ್ಯವನ್ನು ಕಾಣಲಾರನು ಅಂದನು. ನಿಕೋದೇಮನು ಆತನನ್ನು, ಮನುಷ್ಯನು ಮುದುಕನಾದ ಮೇಲೆ ಹುಟ್ಟುವುದು ಹೇಗೆ? ಅವನು ತನ್ನ ತಾಯಿಯ ಗರ್ಭದಲ್ಲಿ ತಿರುಗಿ ಸೇರಿ ಹುಟ್ಟುವುದಾದೀತೆ ಎಂದು ಕೇಳಿದನು. ಅದಕ್ಕೆ ಯೇಸು, ನಾನು ನಿನಗೆ ನಿಜ ನಿಜವಾಗಿ ಹೇಳುತ್ತೇನೆ, ಒಬ್ಬನು ನೀರಿನಿಂದಲೂ ಆತ್ಮನಿಂದಲೂ ಹುಟ್ಟದಿದ್ದರೆ ದೇವರ ರಾಜ್ಯಕ್ಕೆ ಸೇರಲಾರನು. ದೇಹದಿಂದ ಹುಟ್ಟಿದ್ದು ದೇಹವೇ, ಆತ್ಮನಿಂದ ಹುಟ್ಟಿದ್ದು ಆತ್ಮವೇ. ದೇವರ ಆತ್ಮನಿಂದ ಹುಟ್ಟಿದ್ದು ದೇವರ ಆತ್ಮವೇ. ನೀವು ಹೊಸದಾಗಿ ಹುಟ್ಟಬೇಕೆಂದು ನಾನು ನಿನಗೆ ಹೇಳಿದ್ದರಿಂದ ಆಶ್ಚರ್ಯ ಪಡಬೇಡ. ಗಾಳಿಯು ಮನಸ್ಸು ಬಂದ ಕಡೆ ಬೀಸುತ್ತದೆ, ಅದರ ಸಪ್ಪಳವನ್ನು ಕೇಳುತ್ತೀ. ಆದರೆ ಅದು ಗಾಳಿ ಎಲ್ಲಿಂದ ಬರುತ್ತದೋ ಎಲ್ಲಿಗೆ ಹೋಗುತ್ತದೋ ನಿನಗೆ ತಿಳಿಯದು. ಆತ್ಮನಿಂದ ಹುಟ್ಟಿದವರೆಲ್ಲರೂ ಅದರಂತೆಯೇ ಅಂದನು. ಅಂದಾಗ ಯೇಸು ಅವನಿಗೆ, ಅದಕ್ಕೆ ನಿಕೋದೇಮನು, ಇದು ಆಗುವುದು ಹೇಗೆ ಅಂದಾಗ ಯೇಸು ಅವನಿಗೆ ಹೇಳಿದ್ದೇನೆಂದರೆ, ಇಸ್ರಾಯೇಲ್ ಜನಕ್ಕೆ ಬೋಧಕನಾಗಿರುವ ನಿನಗೆ ಇದು ತಿಳಿಯದಿಲ್ಲವೋ? ನಿನಗೆ ನಿಜ ನಿಜವಾಗಿ ಹೇಳುತ್ತೇನೆ, ತಿಳಿದದ್ದನ್ನು ಹೇಳುತ್ತೇವೆ, ನೋಡಿದ್ದಕ್ಕೆ ಸಾಕ್ಷಿ ಕೊಡುತ್ತೇವೆ. ನೀವು ನಮ್ಮ ಸಾಕ್ಷಿಯನ್ನು ಒಪ್ಪುವುದಿಲ್ಲ. ನಾನು ಭೂಲೋಕದಲ್ಲಿ ನಡೆಯುವ ಕಾರ್ಯಗಳನ್ನು ಕುರಿತು ನಿಮಗೆ ಹೇಳುವಾಗ ನೀವು ನಂಬದೆ ಹೋದರೆ, ಪರಲೋಕದ ಕಾರ್ಯಗಳನ್ನು ಕುರಿತು ನಿಮಗೆ ಹೇಳಿದರೆ ಹೇಗೆ ನಂಬಿರಿ? ಪರಲೋಕದಿಂದ ಇಳಿದು ಬಂದವನೇ, ಅಂದರೆ ಮನುಷ್ಯಕುಮಾರನ ಹೊರತು ಮತ್ತಾರು ಪರಲೋಕಕ್ಕೆ ಏರಿ ಹೋದವನಲ್ಲ. ಇದಲ್ಲದೆ ಜನರು ನೋಡಿ ಜೀವದಿಂದ ಉಳಿಯಬೇಕೆಂದು ಮೋಶೆಯು ಅಡವಿಯಲ್ಲಿ ಆ ಸರ್ಪವನ್ನು ಎತ್ತರದಲ್ಲಿ ಇಟ್ಟ ಹಾಗೆಯೇ ಮನುಷ್ಯಕುಮಾರನು ತನ್ನನ್ನು ನಂಬುವವರೆಲ್ಲರೂ ನಿತ್ಯ ಜೀವ ಪಡೆಯಬೇಕೆಂದು ಎತ್ತರದಲ್ಲಿ ಇಡಲ್ಪಡಬೇಕು. ಹೌದು ಪ್ರಿಯರೇ, ಅದೇ ಎತ್ತರ ಶಿಲುಬೆಯಲ್ಲಿ ಪ್ರಾಣ ಕೊಟ್ಟು ಪ್ರೀತಿಸಿದ ಪ್ರೀತಿ, ಎತ್ತರವಾದ ಪ್ರೀತಿ ಪ್ರಿಯರೇ. ಅಲ್ಲಿ ಸೈತಾನನನ್ನು ಆತನ ಅನುಚರರನ್ನು ನಿರಾಯುಧರನ್ನಾಗಿ ಮಾಡಿ ಆ ಯೇಸುವನ್ನು ವಿಶ್ವಾಸಿಸುವ ಮಕ್ಕಳಿಗೆ, ಮನುಷ್ಯರಿಗೆ ತಂದೆಯಾದ ದೇವರು ಯೇಸುವಿನ ಮೂಲಕ, ಮರಣದ ಮೂಲಕ, ಯಾತನೆಯ ಮೂಲಕ, ಸಮರ್ಪಣೆ ಜೀವಿತದ ಮೂಲಕ, ವಿಧೇಯತೆಯ ಮೂಲಕ ಸೈತಾನನ ಮೇಲೆ, ಆತನ ಅನುಚರರ ಮೇಲೆ ಆ ವಿಶ್ವಾಸಿಗಳಾದ ನಮಗೆ, ಯೇಸುವಿನ ವಿಶ್ವಾಸಿಗಳಾದ ನಮಗೆ ದೊಡ್ಡ ವಿಜಯವನ್ನು ಆ ಮೆರವಣಿಗೆಯ ಸಿಂಹಾಸನವಾಗಿ ಮಾರ್ಪಡಿಸಿದ್ದಾನೆ ಪ್ರೇರೇಸಿ ಯೇಸುವಿನ ಶಿಲುಬೆಯನ್ನು. ಹೌದು, ಎತ್ತರದಲ್ಲಿ ಇಡಲ್ಪಡಬೇಕು. ದೇವರು 3ನೇ ಅಧ್ಯಾಯ ಯೋಹಾನ 16ನೇ ವಾಕ್ಯ ಪ್ರೇಯರ್. ಇವಾಗ ದೇವರು ಲೋಕದ ಮೇಲೆ ಎಷ್ಟೋ ಪ್ರೀತಿಯನ್ನಿಟ್ಟು ತನ್ನ ಒಬ್ಬನೇ ಮಗನನ್ನು ಕೊಟ್ಟನು. ಆತನನ್ನು ನಂಬುವ ಒಬ್ಬನಾದರೂ ನಾಶವಾಗದೆ ಎಲ್ಲರೂ ಜೀವವನ್ನು ಪಡೆಯಬೇಕೆಂದೇ ಆತನನ್ನು ಕೊಟ್ಟನು. ಹೌದು ಪ್ರೇರೆ, ಆ ಶಿಲುಬೆಯಲ್ಲಿ ನಮಗೋಸ್ಕರ ಪ್ರಾಣ ಕೊಟ್ಟ ಯೇಸುವನ್ನು ನೋಡಿ ನಂಬಿ ವಿಶ್ವಾಸಿಸುವ ಪ್ರತಿಯೊಬ್ಬರು ನಿತ್ಯ ಜೀವ ಪಡೆಯಬೇಕೆಂದು, ಅಮರ ಜೀವ ಪಡೆಯಬೇಕೆಂದು, ದೈವಿಕ ಜೀವ, ಶಾಶ್ವತ ಜೀವ, ಮಹಿಮೆಯ ಜೀವ, ಸ್ವರ್ಗದ ಜೀವನ ಪಡೆಯಬೇಕೆಂದೇ ದೇವರು ಎಷ್ಟೋ ಪ್ರೀತಿಯನ್ನಿಟ್ಟು ತನ್ನ ಒಬ್ಬನೇ ಮಗನಾದ ಯೇಸುವನ್ನು ಶಿಲುಬೆಯಲ್ಲಿ ಮರಣಿಸುವುದಕ್ಕೆ ಕೊಟ್ಟನು ಪ್ರೇರೆ. ಹೌದು, ಯೇಸುವಿನ ಜನನ, ಯೇಸುವಿನ ಆಗಮನ, ಮೊದಲನೇ ಆಗಮನ, ತನ್ನನ್ನು ತಾನೇ ಬರಿದು ಮಾಡಿಕೊಂಡು ದಾಸನ ರೂಪದಲ್ಲಿ ಕಾಣಿಸಿಕೊಂಡದ್ದು ಪ್ರೇರೆ. ಹಾಗೂ ಆತನ ಜನನ, ದೀನ ಜನನ, ಆತನ ಬೋಧನೆ, ಸಾಧನೆ, ಯಾತನೆ, ಮರಣ, ಹೌದು ಪ್ರೇರೆ, ಪುನರುತ್ಥಾನ, ಇದು ಅದ್ಭುತ ಪ್ರೇರೆ. ಇದನ್ನು ವಿಶ್ವಾಸಿಸುವಾಗ ಮಾತ್ರ ನಾವು ನಾಶವಾಗದೆ, ನಾಶ ಎಂದರೆ ನರಕ ಪ್ರೇರೆ, ಮಾನವಾತ್ಮ ಶಾಶ್ವತ. ಹೌದು ಪ್ರೇರೆ, ದೇಹ ತಾತ್ಕಾಲಿಕ, ಆತ್ಮ ಶಾಶ್ವತ. ಹೌದು, ಆ ದೇಹವನ್ನು ಬಿಟ್ಟ ನಂತರ ಆತ್ಮ ಎಲ್ಲಿಗೆ ಹೋಗಬೇಕು ಅದನ್ನು ಗುರುತಿಸುವುದೇ ದೇವರ ವಾಕ್ಯದ ಮುಖ್ಯ ಸಹಾಯ ನೀಡುತ್ತದೆ ಪ್ರೇರೆ, ಮುಖ್ಯ ಉದ್ದೇಶ ದೇವರದ್ದು. ಹೌದು ಪ್ರೇರೆ, ನಾವು ಒಬ್ಬ ಹೆಸರಾಂತ ಬೋಧಕನನ್ನು ನೋಡುತ್ತೇವೆ ಪ್ರೇರೆ. ಹಿಂದೆ ಜೀವಿಸಿ ಪ್ರಭುವಿನ ಬಳಿಗೆ, ದೇವರ ಬಳಿಗೆ ಹೋದನು. ಆತ ಯಾರೆಂದರೆ ಬಿಲ್ಲಿ ಗ್ರಾಮ್ ಎಂಬ ದೇವರ ವ್ಯಕ್ತಿ, ಬಿಲ್ಲಿ ಗ್ರಹಾಂ. ಹೌದು, ಆತನು ತನ್ನ ಯೌವನ ಕಾಲದಲ್ಲಿ ಬೋಧಿಸುವಾಗ ಏನಂದನಂದರೆ, ವಿಶ್ವಾಸಿಗಳಿಗೆ, ವಾಕ್ಯ ಕೇಳುತ್ತಿರುವವರಿಗೆ, ಒಂದು ದಿನ ಒಂದು ವಾರ್ತೆ ಬರುತ್ತದೆ, ನೀವು ಅದನ್ನು ನಂಬಬೇಡಿರಿ. ಯಾವುದು ಆ ವಾರ್ತೆ ಅಂದರೆ, ಬಿಲ್ಲಿ ಗ್ರಾಮ್ ಸತ್ತು ಹೋದನು, ಬಿಲ್ಲಿ ಗ್ರಾಮ್ is died ಎಂದು. ಆತನು ಈ ವಾರ್ತೆ ಬಂದಾಗ ನೀವು ನಂಬಬೇಡಿರಿ, ಯಾಕಂದರೆ ಬಿಲ್ಲಿ ಗ್ರಾಮ್ ಸತ್ತಿಲ್ಲ, ಬಿಲ್ಲಿ ಗ್ರಾಮ್ ತನ್ನ ಅಡ್ರೆಸ್ಸನ್ನು ಬದಲಾಯಿಸಿಕೊಳ್ಳುತ್ತಿದ್ದಾನೆ. ಭೂಮಿಯ ಅಡ್ರೆಸ್ ಹೋಗಿ ಪರಲೋಕ ಎಂಬ ಅಡ್ರೆಸ್, ನಿತ್ಯ ಜೀವ ಎಂಬ ಅಡ್ರೆಸ್ಗೆ ಸೇರಿದ್ದಾನೆ. ಆತನು ಸತ್ತಿಲ್ಲ, ಸ್ಥಳ ಚೇಂಜ್ ಆಗಿದೆ, ಅಡ್ರೆಸ್ ಚೇಂಜ್ ಆಗಿದೆ. ಹೌದು ಪ್ರಿಯ, ಊರು ಚೇಂಜ್ ಆಗಿದೆ. ಹೌದು, ಮಾನವ ನಿವಾಸಕ್ಕೆ ಯೋಗ್ಯವಾದ ಭೂಮಿಯಲ್ಲಿದ್ದ ಇವಾಗ ದೇವರ ನಿವಾಸಕ್ಕೆ ಯೋಗ್ಯವಾದ ದೇವರ ಮಕ್ಕಳ ಊರಿಗೆ ಹೋಗುತ್ತಿದ್ದೇನೆ ಎಂದು ಅಡ್ರೆಸ್ ಚೇಂಜ್ ಮಾಡಿಕೊಂಡಿದ್ದೇನೆ, ಸತ್ತಿಲ್ಲ ಎಂದು ನೀವು ನಂಬಿರಿ, ಅವರ ಮಾತು ನಂಬಬೇಡ್ರಿ ಎಂದು ಹೇಳಿದ ಪ್ರೇಯರ್. ಹೌದು, ನಾವು ಕೂಡ ನಿಜವಾಗಿಯೂ ಸಾಯುವುದಿಲ್ಲ, ಹೌದು ಪ್ರಿಯರೇ, ದೇವರ ದೃಷ್ಟಿ ಎಲ್ಲರೂ ಜೀವಂತರೇ. ಹೌದು, ಯೇಸು ಹೇಳಿದ್ದಾನೆ ಪ್ರಿಯರೇ, ನನ್ನಲ್ಲಿ ವಿಶ್ವಾಸವಿಟ್ಟವನು ಸತ್ತರೂ ಬದುಕುವನು, ಹಾಗೂ ಬದುಕುತ್ತಾ ನಂಬುವ ಪ್ರತಿಯೊಬ್ಬನು ಎಂದಿಗೂ ಸಾಯುವುದಿಲ್ಲ. ಹೌದು ಪ್ರಿಯರೇ, ಇವಾಗ ನಾವು ಪಾಪ ಮಾಡಿ ಸತ್ತಿದ್ದೇವೆ ಪ್ರಿಯರೇ. ಆತ್ಮಿಕವಾಗಿ ನಾವು ಯೇಸು ನಂಬಿದ ತಕ್ಷಣ ಬದುಕುತ್ತೇವೆ ಎಂದರ್ಥ. ಆಗ ಬದುಕುತ್ತಾ ನಂಬುವುದಾದರೆ ಆತನಲ್ಲಿ ವಿಶ್ವಾಸ ಕಳೆದುಕೊಳ್ಳದೆ ಕೊನೆಯವರೆಗೂ ಆತನ ಹಿಂಬಾಲಿಸುವುದಾದರೆ ವಿಶ್ವಾಸದಲ್ಲಿ, ಸಾಕ್ಷಿ ಜೀವಿತದಲ್ಲಿ, ಪರಿಶುದ್ಧತೆಯಲ್ಲಿ, ನೀತಿಯಲ್ಲಿ, ನಿಷ್ಕಳಂಕತೆಯಲ್ಲಿ, ವಕ್ರ ಪೀಳಿಗೆ ಮಧ್ಯೆ ದೇವರ ನಿಷ್ಕಳಂಕ ಮಕ್ಕಳಾಗಿ ಜನಾಂಗವಾಗಿ ಜೀವಿಸಿದರೆ ನಾವು ನಾಶವಾಗದೆ ನಿತ್ಯ ಜೀವ ಪಡೆಯುವುದರಲ್ಲಿ ಸಂದೇಹವಿಲ್ಲ ಪ್ರಿಯರೇ. ಹೌದು, ದೇವರು ತನ್ನ ಮಗನ ಮುಖಾಂತರ ಲೋಕಕ್ಕೆ ರಕ್ಷಣೆಯಾಗಬೇಕೆಂದು ಆತನನ್ನು ಕೊಟ್ಟನೇ ಹೊರತು, ಕಳಿಸಿಕೊಟ್ಟನೇ ಹೊರತು ತೀರ್ಪು ಮಾಡುವುದಕ್ಕಾಗಿ ಅಲ್ಲ. ಆತನ ನಂಬುವವನಿಗೆ ತೀರ್ಪು ಆಗುವುದಿಲ್ಲ. ಆದರೆ ನಂಬದವನಿಗೆ ದೇವರ ಒಬ್ಬನೇ ಮಗನ ಹೆಸರನ್ನು ನಂಬದೇ ಹೋದದರಿಂದ ಆಗಲೇ ತೀರ್ಪಾಗಿ ಹೋಯಿತು. ಆ ತೀರ್ಪು ಏನೆಂದರೆ, ಬೆಳಕು ಲೋಕಕ್ಕೆ ಬಂದಿದ್ದರೂ ಮನುಷ್ಯರ ಕೃತ್ಯಗಳು ಕೆಟ್ಟವುಗಳಾಗಿರುವುದರಿಂದ ಅವರು ಬೆಳಕಿಗಿಂತ ಕತ್ತಲನ್ನೇ ಹೆಚ್ಚಾಗಿ ಪ್ರೀತಿಸಿದರು. ಯೇಸು ಬೆಳಕಾಗಿದ್ದಾನೆ ಪ್ರಿಯರೇ. ಬೆಳಕು ಲೋಕಕ್ಕೆ ಬಂತು, ಆದರೆ ಸೈತಾನನ ಆ ತಂತ್ರ, ಜ್ಞಾನ, ಮಾಯೆಯಿಂದ ಜನರು ಬೆಳಕಿಗಿಂತ ಯೇಸುವಿಗಿಂತ ಹೆಚ್ಚಾಗಿ ಸೈತಾನನ ಜ್ಞಾನವನ್ನೇ, ಸೈತಾನನ ಇಚ್ಛೆಗಳನ್ನೇ, ಶರೀರ ಕಾರ್ಯಗಳನ್ನೇ, ಸುಖಗಳನ್ನೇ ಬಯಸಿ ಬೆಳಕಿಗಿಂತ ಕತ್ತಲೆಯನ್ನೇ ಹೆಚ್ಚಾಗಿ ಪ್ರೀತಿಸಿದರು. ಕೆಟ್ಟದ್ದನ್ನು ಮಾಡುವವರು ಬೆಳಕನ್ನು ಸಹಿಸುವುದಿಲ್ಲ. ಹೌದು ಪ್ರಿಯರೇ, ಸೈತಾನನನ್ನು ಪ್ರೀತಿಸುವವರು, ಸೈತಾನನ ಕಾರ್ಯಗಳನ್ನು ಪ್ರೀತಿಸುವವರು ಕೊಲೆ, ಮರಣ, ಆಧಾರ, ವ್ಯಭಿಚಾರ, ಸುಳ್ಳು, ಕಾಮ, ಮೋಹ, ಮದ, ಮತ್ಸರ ಇತ್ಯಾದಿ ಇವುಗಳನ್ನು ಪ್ರೀತಿಸುವವರು ಬೆಳಕಿಗಿಂತ ಕತ್ತಲೆಯನ್ನು ಹೆಚ್ಚಾಗಿ ಪ್ರೀತಿಸಿದರು ಪ್ರಿಯರೇ. ಕೆಟ್ಟದ್ದನ್ನು ಮಾಡುವವರು ಬೆಳಕೆಂದರೆ ಸಹಿಸುವುದಿಲ್ಲ. ತಮ್ಮ ಕೃತ್ಯಗಳು ದುಷ್ಕೃತ್ಯಗಳಾಗಿ ತೋರಿ ಬಂದವೆಂದು ಬೆಳಕಿಗೆ ಬರುವುದಿಲ್ಲ. ಆದರೆ ಸತ್ಯವನ್ನು ಅನುಸರಿಸಿ ನಡೆಯುವವನು ತಾನು ದೇವರಿಂದ ನಡೆಸಿಕೊಂಡು ತನ್ನ ಕೃತ್ಯಗಳನ್ನು ಮಾಡಿದ್ದೇನೆಂದು ತೋರಿ ಬರುವಂತೆ ಬೆಳಕಿಗೆ ಬರುತ್ತಾನೆ. ಹೌದು ಪ್ರಿಯರೇ. ಆದರೆ ಸತ್ಯವನ್ನು ಅನುಸರಿಸುವವರು ಯಾರು ಪ್ರಿಯರೇ? ಶಿಲುಬೆ ಮೇಲೆ ನಮಗಾಗಿ ಪ್ರಾಣ ಕೊಟ್ಟ ದೇವರ ಕುಮಾರ ಯೇಸುವನ್ನು ವಿಶ್ವಾಸಿಸುವವರು, ಕತ್ತಲಿಗಿಂತ ಬೆಳಕನ್ನೇ ಹೆಚ್ಚಾಗಿ ಪ್ರೀತಿಸುವವರೇ ಆ ಸತ್ಯವನ್ನು ಅನುಸರಿಸುವವರು. ಅವರೇ ದೇವರಿಂದ ನಡೆಸಿಕೊಳ್ಳುವವರಂತೆ ತಮ್ಮ ಕೃತ್ಯಗಳನ್ನು ನಾವು ತಪ್ಪು ಮಾಡಿದ್ದೇವೆ ಪ್ರಭುವೇ ಒಪ್ಪಿಕೊಳ್ಳುತ್ತೇವೆ, ಹೌದು ದೇವರು ನನ್ನನ್ನು ಕ್ಷಮಿಸಿದ್ದಾನೆ, ನಾನು ಇಂದಿನಿಂದ ನೂತನ ಜೀವಿಯಾಗಿ ಜೀವಿಸಲು ಪ್ರಯತ್ನಿಸುತ್ತೇನೆ, ದೇವರ ಕೃಪೆ ನನಗೆ ಪವಿತ್ರಾತ್ಮ ದೇವರು ಸಹಾಯ ಮಾಡುತ್ತಾನೆ, ದೇವರ ಶಕ್ತಿ ಎಂದು ಆ ದೇವರಿಂದ ನಡೆಸಿಕೊಂಡು ತನ್ನ ಕೃತ್ಯಗಳನ್ನು ಮಾಡಿದ್ದೇನೆಂದು ತೋರಿ ಬರುವಂತೆ ಬೆಳಕಿನ ಬಳಿಗೆ ಬರುತ್ತಾನೆ. ಶಿಲುಬೆಯ ಬೆಳಕು ಪ್ರೇರೆ. ಹೌದು, ಯೇಸು ಬೆಳಕು, ಯೇಸುವಿನ ವಾಕ್ಯವೇ ಬೆಳಕು. ಹೌದು ಪ್ರೇರೆ ಅಂತ ಶಿಲುಬೆಯಲ್ಲಿ ಬೆಳಕಾದ ಪ್ರೀತಿಯನ್ನು ತೋರಿದ ಯೇಸುವಿನ ನಂಬೋಣ ಪ್ರೇರೆ. ನಾವು ಕೂಡ ದೇವರ ಮಕ್ಕಳ ಪದವಿಗೆ ಬಾಧ್ಯರಾಗೋಣ, ಕತ್ತಲನ್ನು ಜಯಿಸೋಣ ಪ್ರೇರೆ. ನಾಶವಾಗದೆ, ನರಕಕ್ಕೆ ಹೋಗದೆ, ಬದುಕಿರುವಾಗಲೇ ಕತ್ತಲು ಬರುತ್ತದೆ ಪ್ರಿಯರೇ, ಆಗ ಯಾವ ಕೆಲಸವಿರುವುದಿಲ್ಲ. ಬೆಳಕಿರುವಾಗಲೇ ನಮ್ಮ ಕೆಲಸಗಳನ್ನು ನಾವು ನಡೆಸಬೇಕು. ಕೆಲಸ ಎಂದರೆ ಬೆಳಕೆಂದರೆ ಜೀವಿತವಾಗಿರುವಾಗಲೇ, ಉಸಿರಿರುವಾಗಲೇ. ಹೌದು ಪ್ರಿಯರೇ, ಭೂಮಿ ಮೇಲೆ ನಾವು ಜೀವಿಸುತ್ತಿರುವಾಗಲೇ. ಕತ್ತಲೆಂದರೆ ಮರಣ. ಮರಣ ಬರುವುದಕ್ಕೆ ಮೊದಲೇ ಆ ಶಿಲುಬೆ ಮೇಲೆ ದೇವರು ಲೋಕವನ್ನು ಎಷ್ಟೋ ಹೆಚ್ಚಾಗಿ ಪ್ರೀತಿಸಿ ಶಿಲುಬೆ ಮೇಲೆ ಮರಣಿಸುವುದಕ್ಕೆ ಕೊಟ್ಟಂಥ ತನ್ನ ಪ್ರಿಯಕುಮಾರ ಯೇಸು ಕ್ರಿಸ್ತನನ್ನು ವಿಶ್ವಾಸವನ್ನು ಪ್ರೇರೆ, ನಾಶವಾಗದೆ ನರಕಕ್ಕೆ ಹೋಗದೆ ನಾವು ಬದುಕಿರುವಾಗಲೇ ಆತನನ್ನು ಶಿಲುಬೆ ಕಡೆ ನೋಡಿ ಸೈತಾನನಿಂದ ಉಂಟಾದ ಎಲ್ಲ ಪಾಪ, ಅತಿಕ್ರಮ ಅವುಗಳಿಗೆ ಬರುವ ದಂಡನೆಯಿಂದ, ನರಕ ಎಂಬ ನಿತ್ಯ ದಂಡನೆಯಿಂದ ತಪ್ಪಿಸಿಕೊಳ್ಳೋಣ ಪ್ರೇರೆ ಅಂತ ಕೃಪೆ ಪ್ರಭು ನಮಗೆ ನೀಡುತ್ತಾನೆ. ಹೌದು, ವಿಶ್ವಾಸಿಸುವಂತೆ ಪ್ರಭು ನಮ್ಮೆಲ್ಲರಿಗೆ ಸಹಾಯ ಮಾಡಲಿ, ವಿಶ್ವಾಸ ಎಂಬ ವರ ನೀಡಲಿ, ಪವಿತ್ರ ಹೃದಯ ನೀಡಲಿ. ಹೌದು ಪ್ರೇರೆ, ಹೀಗೆ ಯೋಸೇಫ ನೋಡಿದ ಪ್ರೇರೆ, ಯೇಸುವಿನ ಸಮಾಧಿಯನ್ನು ಇಡುತ್ತಾನೆ ಹಾಗೂ ಪಿಲಾತನ ಬಳಿಗೆ ಹೋಗಿ ಯೇಸುವಿನ ಶರೀರವನ್ನು ಕೇಳಿಕೊಳ್ಳುತ್ತಾನೆ. ಹಾಗೂ ಯೇಸುವಿನ ಶರೀರವನ್ನು ಕೇಳುವಾಗ ಅವರು ಸದ್ದುಕಾಯರು ಅಥವಾ ಪರಿಸಾಯ ಶಾಸ್ತ್ರಿಗಳು, ಮುಖ್ಯ ಯಾಜಕರು, ಅವರು ಏನು ಹೇಳ್ತಾರೆ ಅಂದರೆ, ಅವನು ಸಮಾಧಿಯಿಂದ ಎದ್ದನೆಂದು ಶಿಷ್ಯರು ಆತನನ್ನು ತೆಗೆದುಕೊಂಡು ಹೋಗಿ ಸಮಾಧಿಯಿಂದ ಎದ್ದನೆಂದು ಅವರು ಸುಳ್ಳು ಹೇಳ್ತಾರೆ. ಯಾಕಂದರೆ ಆತ ಯೇಸು ಹೇಳಿದ್ದ, ಸಮಾಧಿಯಿಂದ ಎದ್ದೇಳುತ್ತೇನೆ ನಾನು ತಿರುಗಿ ಎಂದು ಮೂರನೇ ದಿನ. ಶಿಷ್ಯರು ತೆಗೆದುಕೊಂಡೋಗಿ ಸುಳ್ಳು ಸುದ್ದಿ ಹಬ್ಬಿಸ್ತಾರೆ ಆತನು ಎದ್ದಿದ್ದಾನೆಂದು. ಅದಕ್ಕಾಗಿ ಮೊದಲನೆಯ ಕೇಡಿಗಿಂತ ಎರಡನೆಯದೇ ಬಹಳ ಕೇಡಾದೀತೆಂದು ಆ ಮಹಾಯಾಜಕರು, ಶಾಸ್ತ್ರಿಗಳು ಯೇಸುವಿಗೆ ವಿರೋಧವಾಗಿ ಪಿಲಾತನ ಬಳಿಗೆ ಕಂಪ್ಲೇಂಟ್ ಹೇಳ್ತಾರೆ ಪ್ರೇರೆ, ಸುಳ್ಳು ದೂರು. ಹೀಗಾಗಿ ಸೈನಿಕರನ್ನು ಕಾವಲಿಗೆ ಏನು ಮಾಡಬೇಕು ನಿಮಗೆ ಅಂತ ಕೇಳಿದರೆ ಪಿಲಾತ ಕೇಳ್ತಾನೆ, ನಮಗೆ ಸೈನಿಕರಿಂದ ಆ ಯೇಸುವಿನ ಸಮಾಧಿಯನ್ನು ಭದ್ರಪಡಿಸು, ಮುದ್ರೆ ಮಾಡಿ. ಹೌದು, ಆ ಇಬ್ಬರು ಸೈನಿಕರನ್ನು ಕಳಿಸ್ತಾನೆ ಪ್ರೇರೆ. ಅವರು ಹೋಗಿ ಯೇಸುವಿನ ಸಮಾಧಿಯನ್ನು ಮುದ್ರೆ ಹಾಕಿ ಯಾರು ತೆರೆಯದಂತೆ ಕಾವಲಲ್ಲಿ ಇಡುತ್ತಾರೆ ಇಬ್ಬರು ಸೈನಿಕರನ್ನು. ಹೌದು, ಮತ್ತು ಯೋಸೇಫ ಪಾಲ್ಗೊಳ್ಳುತ್ತಾನೆ ಯೇಸುವಿನ ಸಮಾಧಿ ಕಾರ್ಯಕ್ರಮದಲ್ಲಿ ಪ್ರೇರೆ. ಯೇಸುವಿನ ಶರೀರವನ್ನು ಪಿಲಾತನು ಯೋಸೇಫನು ಕೇಳಿಕೊಂಡಾಗ ಕೊಡುತ್ತಾನೆ. ಅದಕ್ಕೆ ಮೊದಲು ಪಿಲಾತ ಒಬ್ಬ ಸೈನಿಕನನ್ನು ಕರೆದು, ಅಷ್ಟು ಬೇಗ ಸತ್ತೋದನ ಆತ ಎಂದು, ಆತನು ಸತ್ತೋದನ ಇಲ್ಲವ ಎಂದು ತಿಳಿದುಕೊಂಡು ಆ ಸತ್ತ ವಾರ್ತೆ ಬಂದ ನಂತರ ಆ ಶವವನ್ನು, ಯೇಸುವಿನ ಪ್ರಭುವಿನ ಪವಿತ್ರ ದೇಹವನ್ನು ಅರಿಮಥೆಯ ಯೋಸೇಫನಿಗೂ ತೆಗೆದುಕೊಳ್ಳಲು ಓಕೆ ಕೊಡುತ್ತಾನೆ ಪ್ರೇರೆ, ಅನುಮತಿ. ಹೀಗೆ ನಿಕೋದೇಮನು ಕೂಡ ಯೇಸುವಿನ ದೇಹವನ್ನು ಸಮಾಧಿಯಲ್ಲಿ ಇಡಲು ಪಾಲ್ಗೊಳ್ಳುತ್ತಾನೆ ಪ್ರೇರೆ.
ಆತನು ಕೂಡ ನಿಕೋದೇಮನು ಸಹ ರಕ್ತಬೋಳ ಅಗರುಗಳನ್ನು ಕಲಸಿದ ಚೂರ್ಣವನ್ನು 100 ಸೇರಿನಷ್ಟು ತೆಗೆದುಕೊಂಡು ಯೇಸುವಿನ ಸಮಾಧಿ ಮಾಡುತ್ತಾರೆ. ಹೀಗೆ ಯೇಸುವನ್ನು ಶಿಲುಬೆ ಹಾಕಿದ ಸ್ಥಳದಲ್ಲಿ ಒಂದು ತೋಟವಿರುತ್ತದೆ. ಆ ತೋಟದಲ್ಲಿ ಹೊಸ ಸಮಾಧಿ ಇರುತ್ತದೆ. ಅದರಲ್ಲಿ ಆ ಬಂಡೆಯಲ್ಲಿ ತೋಡಿದ ಸಮಾಧಿ ಪ್ರಿಯರೇ. ಅದರಲ್ಲಿ ಅದುವರೆಗೂ ಯಾರನ್ನೂ ಇಟ್ಟಿದ್ದಿಲ್ಲ ಹಾಗೂ ಮಲಗಿಸಿರಲಿಲ್ಲ. ಮಗ್ದಲದ ಮರಿಯಳು, ಯೇಸುಯ ತಾಯಿ ಮರಿಯಳು ಆತನನ್ನು ಸಮಾಧಿ ಮಾಡುವ ಆ ಸ್ಥಳವನ್ನು ದೂರದಿಂದಲೇ ನೋಡುತ್ತಿರ್ತಾರೆ. ಮತ್ತು ಆ ದಿನ ಯಹೂದ್ಯರ ಅಥವಾ ಸಬ್ಬತ್ ದಿನ ಆದ್ದರಿಂದ ಆ ಸಮಾಧಿ ಹತ್ತಿರವಿರುತ್ತದೆಂದು ಯೇಸುವನ್ನು ಅರಿಮಥಾಯ ಯೋಸೇಫ ಅಥವಾ ನಿಕೋದೇಮ ಆಲೋಚನೆಯಿಂದ, ದೈವಾಲೋಚನೆಯಿಂದ ಅಲ್ಲೇ ಇಡುತ್ತಾರೆ ಪ್ರಿಯರೇ, ಪಕ್ಕದಲ್ಲಿರೋ ಸಮಾಧಿಯಲ್ಲಿ. ಹೌದು, ಅರಿಮಥಾಯ ಯೋಸೇಫ, ಹಿರಿಸಭೆಯ ನಿಕೋದೇಮ ಎಂಬ ಮನುಷ್ಯ, ಇವರೇ ಯೇಸುವಿನ ದೇಹ ತನಗೆ ಬೇಕೆಂದು ಪಿಲಾತನ್ನು ಕೇಳಿಕೊಂಡು ಸುರಕ್ಷಿತವಾಗಿ ಸಮಾಧಿಯಲ್ಲಿ ಇಡುತ್ತಾರೆ ಪ್ರಿಯರೇ ಯೇಸುವಿನ ಶರೀರವನ್ನು. ನಾವು ಇದರ ಭಾಗದಲ್ಲಿ ನೋಡುತ್ತೇವೆ ಎಷ್ಟು ಜನ ಪಾಲ್ಗೊಂಡಿದ್ದಾರೆ ಅಂದರೆ, ಪಿಲಾತ ಪಾಲ್ಗೊಳ್ತಾನೆ ಪ್ರಿಯರೇ, ಸೈನಿಕರು ಹಾಗೂ ಅರಿಮಥಾಯ ಯೋಸೇಫ, ನಿಕೋದೇಮ ಹಾಗೂ ಸ್ತ್ರೀಯರು ಮಗ್ದಲ ಮರಿಯ, ಯೋಸೆಯ ತಾಯಿ ಮರಿಯ. ಹೌದು ಪ್ರಿಯರೇ. ಮತ್ತು ಸ್ತ್ರೀಯರು ದೇಹವನ್ನಿಟ್ಟ ರೀತಿಯನ್ನು ನೋಡಿ ಹಿಂತಿರುಗಿ ಹೋಗಿ ಆ ಸುಗಂಧ ತೈಲ ಪರಿಮಳ ದ್ರವ್ಯವನ್ನು ಸಿದ್ಧ ಮಾಡಿಕೊಂಡು ಬರ್ತಾರೆ ಪ್ರಿಯರೇ. ಹೀಗೆ ನಮ್ಮ ಪ್ರಭು ಯೇಸುವನ್ನು ಕ್ಷಣ ಮಾತ್ರ ಶುಕ್ರವಾರ ಸಾಯಂಕಾಲದಿಂದ ಶನಿವಾರ ಸಾಯಂಕಾಲ ಅಥವಾ ಭಾನುವಾರ ಬೆಳಗ್ಗೆ 5 ಗಂಟೆ ಒಳಗಡೆವರೆಗೆ 3 ದಿನ ಅಂತರದ ಒಳಗೆ ಪ್ರಭು ಬಂಡೆಯಲ್ಲಿ ಕೆತ್ತಿದ್ದ ಕೊರೆದಿದ್ದ ಸಮಾಧಿಯಲ್ಲಿ ಇಡಲ್ಪಡುತ್ತಾನೆ ಪ್ರಿಯರೇ. ಹೌದು, ನಾವು ಪೇತ್ರನ ಪತ್ರಿಕೆಯಲ್ಲಿ ನೋಡುತ್ತೇವೆ ಪ್ರಿಯರೇ. ಅಲ್ಲಿ ಆತನು ಪೂರ್ವದಲ್ಲಿ ನೋವನ ಜಲಪ್ರಳಯದಲ್ಲಿ ನೋವನಿಗೆ ದೇವರಿಗೆ ಅವಿಧೇಯರಾಗಿದ್ದಾಗ, ನೋವನ ಕಾಲದಲ್ಲಿ ಅವಿಧೇಯರಾಗಿದ್ದ ಜಲಪ್ರಳಯದಲ್ಲಿ ಅನೇಕರು ಮರಣಿಸ್ತಾರೆ ಪ್ರಿಯರೇ. ದೇವರು ಪಾಪ ಮಾಡಿದ ಜನಾಂಗದ ಮೇಲೆ 40 ದಿವಸ ಹಗಲು ರಾತ್ರಿ ಮಳೆ ಬರಂಗ್ ಮಾಡಿ ಅವರನ್ನು ನಾಶ ಮಾಡಿರುತ್ತಾನೆ. ಆ ಜನಾಂಗದವರ ಬಳಿಗೆ ಆ ಶುಕ್ರವಾರ ಸಾಯಂಕಾಲದಿಂದ ಸಮಾಧಿಯಲ್ಲಿದ್ದ ಪ್ರಭು ಆತ್ಮ ಸ್ವರೂಪನಾಗಿ ಇಲ್ಲಿ ನೋಡುತ್ತೇವೆ ಪ್ರಿಯರೇ. ನಾವು ಪೇತ್ರನ ಪತ್ರಿಕೆ, ಯೇಸುವೆ ಸ್ತೋತ್ರ, ಯೇಸುವೆ ವಂದನೆ, ಯೇಸುವೆ ಆರಾಧನೆ. ಇಲ್ಲಿ ನೋಡುತ್ತೇವೆ ಪೇತ್ರನ 1ನೇ ಪತ್ರಿಕೆ 3ನೇ ಅಧ್ಯಾಯ 18ನೇ ವಾಕ್ಯ. ಪೇತ್ರನ ಮೊದಲನೇ ಪತ್ರಿಕೆ 3ನೇ ಅಧ್ಯಾಯ 18ನೇ ವಾಕ್ಯದಿಂದ 21ನೇ ವಾಕ್ಯ ನೋಡೋಣ ಪ್ರಿಯರೇ. First Peter chapter 3 verse 18 to 21. ಇಲ್ಲಿ ನೋಡೋದಾದರೆ, ಕ್ರಿಸ್ತನು ಸಹ ನೀತಿವಂತನಾಗಿದ್ದು ಅನೀತಿವಂತರಿಗೋಸ್ಕರ ಪ್ರಾಣ ಕೊಟ್ಟನು. ಹೌದು ಪ್ರಿಯರೇ, ನಮ್ಮನ್ನು ದೇವರ ಬಳಿಗೆ ಸೇರಿಸುವುದಕ್ಕಾಗಿ ಒಂದೇ ಸಾರಿ ಪಾಪ ನಿವಾರಣೆಗೋಸ್ಕರ ಬಾಧೆಪಟ್ಟು ಸತ್ತನು. ಆತನು ಶರೀರ ಸಂಬಂಧದಲ್ಲಿ ಕೊಲ್ಲಲ್ಪಟ್ಟನು, ಆತ್ಮ ಸಂಬಂಧದಲ್ಲಿ ತಿರುಗಿ ಬದುಕುವವನಾದನು. ಇದಲ್ಲದೆ ಆತನು, 19ನೇ ವಾಕ್ಯ, ಇದಲ್ಲದೆ ಆತನು ಆತ್ಮರೂಪನಾಗಿ ಸೆರೆಯಲ್ಲಿದ್ದ ಆತ್ಮಗಳ ಬಳಿಗೆ, ಅಂದರೆ ಪೂರ್ವಕಾಲದಲ್ಲಿ ನೋಹನು ನಾವೆಯನ್ನು ಕಟ್ಟಿಸುತ್ತಿರಲು ದೇವರು ದೀರ್ಘಶಾಂತಿಯಿಂದ ಕಾದಿದ್ದಾಗ ಆತನಿಗೆ ಅವಿಧೇಯರಾಗಿದ್ದ ಅವರ ಬಳಿಗೆ ಹೋಗಿ ಸುವಾರ್ತೆಯನ್ನು ಸಾರಿದನು. ಹೌದು ಪ್ರೇರೆ, ಯೇಸು ಇನ್ನು ಮುಂದೆ ಇದೆ ಪ್ರೇರೆ. ಆದರೆ ಸುವಾರ್ತೆಯನ್ನು ಸಾರಿದ ಪ್ರೇರೆ. ಶುಕ್ರವಾರ ಸಾಯಂಕಾಲ ಸಮಯದಲ್ಲಿ ಇಟ್ಟ ನಂತರ ಪ್ರಭುವಿನ ಆತ್ಮ ನೋಹನ ಕಾಲದಲ್ಲಿ ದೇವರು ದೀರ್ಘಶಾಂತಿಯಿಂದ ಇರಲು ಕಾದಿದ್ದಾಗ ಆತನಿಗೆ ಅವಿಧೇಯರಾಗಿದ್ದವರ ಬಳಿಗೆ ಹೋಗಿ, ಅಂದರೆ 40 ದಿವಸ ಹಗಲು ರಾತ್ರಿ ಮಳೆ ಬಂದಾಗ ಅನೇಕ ಜನರು ಸತ್ತರು ಪ್ರೇರೆ. ಆ ಅವಿಧೇಯ ಆತ್ಮಗಳ ಬಳಿಗೆ ಹೋಗಿ ಸುವಾರ್ತೆಯನ್ನು ಸಾರ್ತಾನೆ ಪ್ರೇರೆ. ಶುಕ್ರವಾರ ಸಾಯಂಕಾಲ, ಶನಿವಾರ ಪೂರ್ತಿ, ಭಾನುವಾರ ಬೆಳಗ್ಗೆವರೆಗೆ. ಹೌದು ಪ್ರೇರೆ, ಹೌದು. ಅಂದರೆ ಸುವಾರ್ತೆ ಎನ್ನುವುದು ರಕ್ಷಣೆಗೆ ಸ್ವರ್ಗೀಯ ಸಂದೇಶ. ಸುವಾರ್ತೆ ಅಂದರೆ ಒಳ್ಳೆಯ ವಾರ್ತೆ ಪ್ರೇರೆ. ಅವರು ಸ್ವೀಕರಿಸಿದರೆ ರಕ್ಷಣೆ ಆಗುತ್ತಾರೆ ಎಂದು ಅರ್ಥ. ಹೌದು. ಆದರೆ ಪ್ರಭು ಶರೀರದಲ್ಲಿ ಕೊಲ್ಲಲ್ಪಟ್ಟನು, ಆತ್ಮದಲ್ಲಿ ತಿರುಗಿ ಬದುಕುವನಾದನು ಪ್ರೇರೆ. ಹೌದು ಪ್ರೇರೆ, ಇಲ್ಲಿವರೆಗೆ ನಾವು ಶಿಷ್ಯರು ಯೇಸುವಿನ ದೇಹವನ್ನು ಸಮಾಧಿಯಲ್ಲಿ ಇಟ್ಟಿದ್ದ ಆ ಅಂಶವನ್ನು ಧ್ಯಾನಿಸಿದ ಪ್ರೇರೆ. ಅನೇಕ ಅಂಶಗಳು. ಪ್ರಭು ಜೀವಂತವಾಗಿ ಎದ್ದಿದ್ದಾನೆ ಪ್ರೇರೆ. 2000 ವರ್ಷಗಳ ಹಿಂದನೆ ನಾವು ಆ ಪ್ರಭುವಿನ ಆ ಸಮಾಧಿ ಕಾರ್ಯವನ್ನು, ಅದರಲ್ಲಿ ಯಾರ್ಯಾರು ಪಾಲ್ಗೊಂಡರು, ಎಂಥ ಮನಸ್ಕರಿದ್ದರು ಅವರೆಲ್ಲರೂ, ಎಷ್ಟು ಪ್ರಭುವಿಗೆ ಪ್ರಿಯರಾಗಿದ್ದರು, ಹೌದು, ಎಷ್ಟು ಹಿಂಸೆ ಸಂಕಟ ಎದುರಿಸಿದರು ಮನುಷ್ಯರಿಂದ, ಸೈತಾನನಿಂದ, ಅಧಿಕಾರದಿಂದ. ಹೌದು ಪ್ರೇರೆ, ನಾವು ಕೂಡ ಆದರ್ಶವಾಗಿ ಅವರನ್ನೆಲ್ಲ ತೆಗೆದುಕೊಳ್ಳೋಣ ಪ್ರೇರೆ. ಪ್ರಭು ಪುನರುತ್ಥಾನಾಗಿದ್ದಾನೆ. ಪ್ರಭು ಪುನರುತ್ಥಾನವನ್ನು ನಾವು ಆಚರಿಸುತ್ತಿದ್ದೇವೆ. ಆತನ ಮರಣ, ಸಮಾಧಿ, ನಾಳೆ ಪುನರುತ್ಥಾನ ಆಚರಿಸುತ್ತೇವೆ ಪ್ರೇರೆ. ಹೌದು, ಪ್ರಭುವಿನ ಮರಣ, ಸಮಾಧಿ, ಪುನರುತ್ಥಾನ ನಮ್ಮೆಲ್ಲರಿಗೆ ಮಾರ್ಗವನ್ನು, ಪರಲೋಕದ ಮಾರ್ಗವನ್ನು, ನಿತ್ಯ ಜೀವದ ಸತ್ಯ ತಿಳುವಳಿಕೆಯನ್ನು, ತಂದೆಯಾದ ದೇವರ ಪರಿಶುದ್ಧಾತ್ಮನಲ್ಲಿರುವ ಸಮೃದ್ಧಿ.